ಎಲ್ರಿಗೂ ನಮಸ್ಕಾರ, ನಾನು Nayana. Bigg Boss Kannada season ಹತ್ತು ಮುಕ್ತಾಯಗೊಂಡಿದೆ. ಮೂರು ತಿಂಗಳ ಕಾಲ ಸುದೀಪ್ ಅವರು ಸುದೀರ್ಘವಾಗಿ ಈ ಶೋಗಾಗಿ ತಮ್ಮ ಸಮಯವನ್ನ ಮುಡಿಪಾಗಿಟ್ಟಿದ್ರು. ಮುಂದೆ ಸಿನಿಮಾ ಶೂಟಿಂಗ್ ಆಗಿ ಸುದೀಪ್ ಅವರು ತೊಡಗಿಕೊಳ್ಳಲಿದ್ದಾರೆ. ಅವರ ಮುಂದೆ ಸಾಲು ಸಾಲು ಸಿನಿಮಾಗಳಿವೆ. ಬಿಗ್ ಬಾಸ್ ಮುಗಿಸಿ ಶೂಟಿಂಗ್ ತೆರಳುವಂತ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಆಸ್ಕ್ ಕಿಚ್ಚ ಸೆಷನ್ ಅನ್ನ ನಡೆಸಿದ್ರು. ಇಲ್ಲಿ ಸುದೀಪ್ ಮತ್ತು ದರ್ಶನ್ ಗೆಳೆತನದ ಬಗ್ಗೆ ಸುದೀಪ್ ಅವರಿಗೆ ಒಂದು ಪ್ರಶ್ನೆ ಎದುರಾಗಿದೆ. ಇಲ್ಲಿ ಸುದೀಪ್ ಕೊಟ್ಟಿರುವಂತ ಉತ್ತರ ಸಖತ್ ವೈರಲ್ ಆಗಿದೆ. ದರ್ಶನ್ ಬಗ್ಗೆ ಸುದೀಪ್ ಇಲ್ಲಿ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಅಷ್ಟಕ್ಕೂ ದರ್ಶನ್ ಮತ್ತು ಸುದೀಪ್ ನಡುವಿನ ಗೆಳೆತನಕ್ಕೆ ಏನಾಯ್ತು? ಇಬ್ಬರು ನಟರ ಮುನಿಸಿಗೆ ಕಾರಣವೇನು? ಆಸ್ಕ್ ಕಿಚ್ಚ ಸೆಷನ್ ನಲ್ಲಿ ಸುದೀಪ್ ದರ್ಶನ್ ಬಗ್ಗೆ ಏನ್ ಹೇಳಿದ್ರು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕನ್ನಡ ಚಿತ್ರರಂಗದ ಟಾಪ್ ನಟರಲ್ಲಿ ಮೊದಲಿಗೆ ಕೇಳಿ ಬರುವ ಹೆಸರುಗಳು ಅಂದ್ರೆ ಅದು ದರ್ಶನ್ ಮತ್ತು ಸುದೀಪ್. ಮೊದಲಿನಿಂದಲೂ ಕೂಡ ಇಬ್ಬರ ನಡುವೆ ಉತ್ತಮ ಬಾಂಧವ್ಯವಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರ ಸಮಯದಲ್ಲಿ ಆಗ ತಾನೇ ಚಿತ್ರರಂಗಕ್ಕೆ ಕಾಲಿಟ್ಟ ಸುದೀಪ್ ಮತ್ತು ದರ್ಶನ್ ನಂತರ ಸ್ಟಾರ್ ಕಲಾವಿದರಾಗಿ ಬೆಳೆದ್ರು. ಸೋಲು ಗೆಲುವು ಏನೇ ಇದ್ರೂ ಇಬ್ಬರ ನಡುವಿನ ಸ್ನೇಹ ಮಾತ್ರ ಗಟ್ಟಿಯಾಗಿತ್ತು. ಸಿನಿಮಾ ಸಮಾರಂಭದ ವೇದಿಕೆಗಳಲ್ಲಿ ಜೊತೆಯಾಗಿಯೇ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಸುದೀಪ್ ನೀಡಿದ ಒಂದೇ ಒಂದು ಹೇಳಿಕೆಯಿಂದ ಇಬ್ಬರ ನಡುವಿನ ಸ್ನೇಹ ಮುರಿದು ಬಿತ್ತು. ಅಷ್ಟಕ್ಕೂ ಸುದೀಪ್ ಕೊಟ್ಟಂತಹ ಹೇಳಿಕೆಯಾದ್ರೂ ಏನು? ಮುಂದೆ ಇಬ್ರು ಒಂದಾಗುವುದಕ್ಕೆ ಪ್ರಯತ್ನ ನಡೆಸಲೇ ಇಲ್ವೇ ಅನ್ನೋದನ್ನ ನೋಡ್ತಾ ಹೋಗೋಣ. ದರ್ಶನ್ಗೆ ಎರಡು ಸಾವಿರದ ಎರಡರಲ್ಲಿ ಮೆಜೆಸ್ಟಿಕ್ ಸಿನಿಮಾ ದೊಡ್ಡ ಮಟ್ಟದ ಬ್ರೇಕ್ ನೀಡಿದ ಸಿನಿಮಾ. ಅಷ್ಟರಲ್ಲಾಗ್ಲೇ ಸುದೀಪ್ ಸ್ಪರ್ಶ, ಹುಚ್ಚ ಸಿನಿಮಾಗಳಿಂದಾಗಿ ಕರುನಾಡಿನಲ್ಲಿ ಮನೆ ಮಾತಾಗಿದ್ರು. ಆಗ ಸುದೀಪ್ ಮೆಜೆಸ್ಟಿಕ್ ಚಿತ್ರಕ್ಕೆ ದರ್ಶನ್ ಹೆಸರನ್ನ ತಾವೇ ಸೂಚಿಸಿದ್ದು ಅಂತ ಎರಡು ಸಾವಿರದ ಏಳರಲ್ಲಿ ನೀಡಿದ ಸಂದರ್ಶನವೊಂದರಲ್ಲಿ ಹೇಳಿಕೆಯನ್ನ ನೀಡ್ತಾರೆ. ಎಸ್, ಸುದೀಪ್ ಖಾಸಗಿ ವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಮೆಜೆಸ್ಟಿಕ್ ಸಿನಿಮಾ ಮೊದಲು ನನಗೆ ಬಂದಿತ್ತು, ಆಗ ನಾನು ಬ್ಯುಸಿ ಇದ್ದೆ, ಆಗ ದರ್ಶನ್ ಹತ್ರ ಮಾಡಿಸಿ ಅಂತ ನಾನೇ ಹೇಳಿದ್ದೆ ಎನ್ನುವ ಹೇಳಿಕೆಯನ್ನ ನೀಡ್ತಾರೆ. ಇದೇ ನೋಡಿ ಇವರಿಬ್ಬರ ಸ್ನೇಹಕ್ಕೆ ಮುಳುವಾಗಿದ್ದು. ಈ ಸಂದರ್ಶನದ ತುಣುಕು ದರ್ಶನ್ ಕಣಿಗೆ ಬೀಳ್ತಾ ಇದ್ದಂತೆಯೇ ಅವರಿಗೆ ಖಾರವಾಗಿ ಅಂದರೆ ತುಂಬಾನೇ ಬೇಸರವಾಗುತ್ತೆ. ಆಗ ದರ್ಶನ್ ಇದ್ರ ಬಗ್ಗೆ ಖಾರವಾಗಿ ಪ್ರತಿಕ್ರಿಯೆಯನ್ನ ನೀಡ್ತಾರೆ. ಟ್ವಿಟರ್ ಮೂಲಕ ಅಸಮಾಧಾನ ವ್ಯಕ್ತಪಡಿಸಿದ ದರ್ಶನ್, ಮೆಜೆಸ್ಟಿಕ್ ಚಿತ್ರಕ್ಕೆ ನನ್ನ ಹೆಸರನ್ನು ಸೂಚಿಸಿದ್ದು ಪಿ ಎನ್ ಸತ್ಯ ಮತ್ತು ನಿರ್ಮಾಪಕ ಎಂ ಜೆ ರಾಮಮೂರ್ತಿ, ಸುದೀಪ್ ಅಲ್ಲ ಅಂತ ಸ್ಪಷ್ಟಪಡಿಸ್ತಾರೆ. ಅದರ ಜೊತೆ ದರ್ಶನ್ ಆಡಿದ ಇನ್ನೊಂದು ಮಾತು ಇಡೀ ಕರುನಾಡಿಗೆ ಶಾಕಿಂಗ್ ಅನ್ನ ತರುತ್ತೆ. ಅದುವೇ ದರ್ಶನ್ ಮತ್ತು ಸುದೀಪ್ ನಡುವಿನ ಸ್ನೇಹವನ್ನ ಅಂತ್ಯಗೊಳಿಸುವ ಬಗ್ಗೆ. ಆದ್ರೆ ಇಲ್ಲೊಂದು ವಿಚಾರವನ್ನ ನಾವು ಗಮನಿಸಬೇಕಾಗುತ್ತೆ. ಸುದೀಪ್ ಸಂದರ್ಶನದಲ್ಲಿ ಹೇಳಿದ್ದು ಎರಡು ಸಾವಿರದ ಏಳರಲ್ಲಿ, ಆದ್ರೆ ಇದು ದರ್ಶನ್ಗೆ ಗೊತ್ತಾಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಅಂದ್ರೆ ಮತ್ತೆ ಈ ವಿಡಿಯೋ ತುಣುಕನ್ನ ರೀ ಅಪ್ಲೋಡ್ ಮಾಡಿದ್ರಿಂದ ಈ ಸಮಸ್ಯೆ ಉಂಟಾಗಿತ್ತು.
ಎರಡು ಸಾವಿರದ ಹದಿನೇಳರ ಮಾರ್ಚ್ ಐದಕ್ಕೆ ದರ್ಶನ್ ಒಂದು ಟ್ವೀಟ್ ಮಾಡ್ತಾರೆ. ನಾನು ಮತ್ತು ಸುದೀಪ್ ಇನ್ಮುಂದೆ ಸ್ನೇಹಿತರಲ್ಲ, ನಾವು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಾ ಇರುವ ನಟರು ಮಾತ್ರ. ದಯವಿಟ್ಟು ಯಾವುದೇ ಊಹಾಪೋಹಗಳು ಬೇಡ, ಇದು ಇಲ್ಲಿಗೆ ಮುಗೀತು ಅಂತ ಹೇಳ್ತಾರೆ. ಈ ಬೆಳವಣಿಗೆಯನ್ನ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಅಂದಿನಿಂದ ಸುದೀಪ್ ಮತ್ತು ದರ್ಶನ್ ಅಭಿಮಾನಿಗಳ ನಡುವೆ ಕೂಡ ವೈಮನಸ್ಸು ಉಂಟಾಯಿತು. ಇವತ್ತಿಗೂ ಅದು ಮುಂದುವರಿತಾನೆ ಬಂದಿದೆ. ದರ್ಶನ್ ಈ ರೀತಿ ಹೇಳಿದ್ದಕ್ಕೆ ಕಿಚ್ಚ ಸುದೀಪ್ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಯಾವಾಗ್ಲೂ ಆತ್ಮೀಯವಾಗಿ ಇದ್ದ ಗೆಳೆಯ ಸ್ನೇಹ ಮುರಿದುಕೊಂಡಿದ್ದು ಸುದೀಪ್ ಅವರಿಗೂ ಕೂಡ ಅತೀವ ಬೇಸರವನ್ನ ತಂದಿತ್ತು. ಹಲವಾರು ಬಾರಿ ಸಂದರ್ಶನದಲ್ಲಿ, ಸಾಮಾಜಿಕ ಸ್ಥಳಗಳಲ್ಲಿ ಈ ಬಗ್ಗೆ ಸುದೀಪ್ಗೆ ಪ್ರಶ್ನೆಗಳು ಎದುರಾಗುತ್ತಲೇ ಇರುತ್ತೆ. ಆದ್ರೆ ಸುದೀಪ್ ಈ ಬಗ್ಗೆ ಎಲ್ಲೂ ನಕಾರಾತ್ಮಕವಾಗಿ ಉತ್ತರವನ್ನ ನೀಡಿಲ್ಲ. ದರ್ಶನ್ ಸ್ನೇಹ ಬಯಸುವಂತೆ ಉತ್ತರವನ್ನ ನೀಡ್ತಾ ಇದ್ರು. ಆದ್ರೆ ದರ್ಶನ್ ಅವರಿಂದ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಗಳು ಬಾರದೆ ಇರೋದು ನೋಡಿ ಸುದೀಪ್ ಕೂಡ ಇದೀಗ ಸುಮ್ಮನಾಗಿದ್ದಾರೆ. ಈಗ ಕಿಚ್ಚ ಸುದೀಪ್ ಬಿಗ್ ಬಾಸ್ ಮುಗಿಸಿ ಮರಳಿ ಶೂಟಿಂಗ್ಗೆ ತೆರಳಿದ್ದಾರೆ. ಆಗ ವಿಮಾನ ಹತ್ತೋದಕ್ಕೂ ಮುನ್ನ ಆಸ್ಕ್ ಕಿಚ್ಚ ಸೆಷನ್ ಅನ್ನ ನಡೆಸಿದ್ದಾರೆ. ಜನವರಿ ಇಪ್ಪತ್ತೊಂಬತ್ತರ ಬೆಳಗ್ಗೆ ಸುದೀಪ್ ಟ್ವೀಟ್ ಮಾಡಿ ಒಂದು ಸಣ್ಣ ಆಸ್ಕ್ ಕಿಚ್ಚ ಸೆಷನ್, ನಿಮ್ಮ ಪ್ರಶ್ನೆಗಳನ್ನ ಕೇಳಿ ಅಂತ ಸುದೀಪ್ ಬರ್ದ್ಕೊಂಡಿದ್ರು. ಇದಕ್ಕೆ ಅಭಿಮಾನಿಯೊಬ್ಬ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಸರ್, ನಿಮ್ದು ಮತ್ತೆ ದರ್ಶನ್ ಅವರ ಸಮಸ್ಯೆಯನ್ನ ಯಾವಾಗ ಪರಿಹಾರ ಮಾಡ್ಕೊಳ್ತೀರಾ, ಇನ್ನು ಎಷ್ಟು ಟೈಮ್ ತೆಗೆದುಕೊಳ್ತೀರಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ಸುದೀಪ್ ನೇರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಸಮಸ್ಯೆ ಏನು ಅಂತ ಇಬ್ರು ಹುಡುಕ್ತಾ ಇದ್ದೀವಿ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಈ ಟ್ವೀಟ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅದರ ಜೊತೆಗೆ ಈ ಟ್ವೀಟ್ ಹಲವಾರು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇವರಿಬ್ಬರ ಮಧ್ಯೆ ಇದ್ದ ವೈಮನಸ್ಸು ಸರಿಯಾಯ್ತಾ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ. ಸುದೀಪ್ ಮೊದಲಿನಿಂದಲೂ ಕೂಡ ದರ್ಶನ್ ಸ್ನೇಹವನ್ನ ಬಯಸ್ತಾ ಬಂದಿದ್ದಾರೆ. ಇತ್ತೀಚೆಗೆ ದರ್ಶನ್ ಅಭಿನಯದ ಕಾಟೇರ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ರು. ಈಗ ಈ ರೀತಿ ಟ್ವೀಟ್ ಮಾಡಿರೋದ್ರಿಂದ ಇವರಿಬ್ರು ಕೂಡ ಮತ್ತೆ ಒಂದಾಗ್ತಾರೆ ಎನ್ನುವ ಅನುಮಾನ ಮೂಡ್ತಾ ಇದೆ. ಕಿಚ್ಚ ಮತ್ತು ದಚ್ಚು ಫ್ಯಾನ್ಸ್ ಇಬ್ರು ಕೂಡ ಆದಷ್ಟು ಶೀಘ್ರ ಇವರಿಬ್ರು ಒಂದಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಲಕ್ಷಾಂತರ ಅಭಿಮಾನಿಗಳು ಇಬ್ಬರು ನಟರು ಒಂದಾಗ್ಲಿ ಅಂತ ಬಯಸ್ತಾ ಇದ್ದಾರೆ. ಮೊದಲು ಒಳ್ಳೆ ಫ್ರೆಂಡ್ಸ್ ಆಗಿದ್ದವರು ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದ್ರು. ಅದರಲ್ಲೂ shivamogga ಕ್ಕೆ ಈ ಇಬ್ರು ನಟರು ಒಟ್ಟಿಗೆ ಬಂದು ಫಿಲ್ಮ್ ಶೂಟಿಂಗ್ ನಲ್ಲಿ ಪಾಲ್ಗೊಂಡಿದ್ದು ಮಲೆನಾಡಿಗರು ಇನ್ನೂ ಕೂಡ ಮರ್ತಿಲ್ಲ. ಇಂತಹ ಕುಚುಕು ದೋಸ್ತಿಗಳು ಹೇಗೆ ಬೇರೆಯಾದ್ರು ಬೇರೆಯಾದ್ರೂ ಯಾಕೆ ಇಷ್ಟು ವರ್ಷಗಳ ಕಾಲ ಒಂದಾಗೋದಕ್ಕೆ ಪ್ರಯತ್ನಿಸ್ತಾ ಇಲ್ಲ, ಇಬ್ಬರಿಗೂ ಒಂದಾಗ್ಬೇಕು ಅಂತ ಯಾಕೆ ಅನ್ನಿಸ್ತಾ ಇಲ್ಲ ಅಂತ ಅಭಿಮಾನಿಗಳೇ ಪ್ರಶ್ನೆಯನ್ನ ಹಾಕೊಳ್ತಾ ಇದ್ದಾರೆ. ಈ ಬಗ್ಗೆ ಬುಲೆಟ್ ಪ್ರಕಾಶ್ ಕೂಡ ಈ ಹಿಂದೆ ಒಂದು ಬೇರೆ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ರು. Twitter ನಲ್ಲಿ ಇವರಿಬ್ಬರ ಸ್ನೇಹ ಬ್ರೇಕ್ ಆದಾಗ ಬುಲೆಟ್ ಪ್ರಕಾಶ್, ದರ್ಶನ್, ಸುದೀಪ್ ಇಬ್ರು ಕೂಡ ಒಳ್ಳೆಯ ಗೆಳೆಯರಾಗಿದ್ದು ಇಂಡಸ್ಟ್ರಿಯಲ್ಲಿ ಎಲ್ಲರೂ ಸ್ನೇಹಿತರಂತೆ ಇರಬೇಕು ಅಂತ ಹೇಳಿದ್ರು. ನನ್ನ ಮತ್ತು ದರ್ಶನ್ ಜಗಳಕ್ಕೂ ಮೂರನೇ ವ್ಯಕ್ತಿ ಕಾರಣ, ಜೊತೆಗೆ ಇವರಿಬ್ಬರ ಸ್ನೇಹದ ಮಧ್ಯೆ ಮೂರನೇ ವ್ಯಕ್ತಿಯೊಬ್ರು ಹುಳಿ ಹಿಂಡುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಈ ಮೂರನೆಯವರು ಯಾರು ಅನ್ನೋದು ಬಹಿರಂಗ ಪಡಿಸಿಲ್ಲ. ದುರಾದೃಷ್ಟವಶಾತ್ ಬುಲೆಟ್ ಪ್ರಕಾಶ್ ಇಂದು ಬದುಕಿಲ್ಲ. ಹೀಗೆ ಹಲವಾರು ನಟ ನಟಿಯರು ಕೂಡ ದರ್ಶನ್ ಸುದೀಪ್ ಇಬ್ರು ಒಳ್ಳೆ ಸ್ನೇಹಿತರು, ಸುದೀಪ್ ಅವರ ಹಳೆ ಸಂದರ್ಶನದ ವಿಡಿಯೋ ಅಪ್ಲೋಡ್ ಮಾಡಿ ಇವರಿಬ್ಬರ ಸ್ನೇಹಕ್ಕೆ ಹುಳಿ ಹಿಂಡುವ ಕೆಲಸ ಮಾಡಿದ್ದಾರೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಇವರಿಬ್ಬರ ಅಭಿಮಾನಿಗಳಲ್ಲೂ ಕೂಡ ಬಿರುಕು ಮೂಡಿರುವುದು ಗೊತ್ತಿರುವಂತ ವಿಚಾರವೇ. ಸದ್ಯ ಎಲ್ಲರೂ ಕೂಡ ದರ್ಶನ್ ಮತ್ತು ಸುದೀಪ್ ಒಂದಾಗ್ಲಿ, ಮತ್ತೆ ಮೊದಲಿನಂತೆ ಕುಚುಕು ಗೆಳೆಯರಾಗಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಆದ್ರೆ ದರ್ಶನ್ ಮತ್ತು ಸುದೀಪ್ ಮತ್ತೆ ಗೆಳೆಯರಾಗ್ತಾರಾ? ಕಾಲವೇ ಉತ್ತರ ನೀಡಬೇಕಿದೆ.